ಬಿಡಿ. ಇದು ನಮ್ಮೂರ್ ಗೇಟಾಗಲಿ, ಸಾಮಾನ್ಯ ನಮ್ಮೂರ್ ಗೇಟ ಕಂಡೆ ಒಬ್ರು ನಮ್ಮೂರ್ ಗೇಟಾಗೆ ಒಂದು ಜಾಕೆಟ್ ಪೀಸ್ನ ಬೇಗ ಬೇಕು, ಒಂದು ಜಾಕೆಟ್ ಪೀಸ್ನ ಅರ್ಧ ಮಾಡಿ ಪ್ಯಾಕ್ ಮಾಡಿ ಕೊಡ್ಸಾರು, ಹೊರಗೆ ಬಳೆ ಹಾಕೋರು. ಒಂದ್ಸರಿ ಬುದ್ಧಿ ಹೇಳಿದ್ದೆ ನಿಮಗೆ, ಈ ಜಾಕೆಟ್ ಪೀಸ್ನ ಏನು ಮಾಡ್ತಾರೆ, ಪ್ಯಾಕ್ ಮಾಡಿ ಅರ್ಧ ಮಾಡಿ ಅಲ್ಲಿ ಸ್ವಲ್ಪ ಪೆಂಡಿಕೆಟ್ ಇಕ್ಕಿರ್ತಾರೆ. ನೀವೇನು ಮಾಡ್ತೀರಾ, ತೊಗೊಂಬರ್ತೀರ ಹಣ ಕೊಟ್ಟು, ಆ ಬಳೆ ಹೊಡ್ಕೊಂಡು ಹೊಡ್ತಾರೆ, ಸೀರೆ ಜಾಕೆಟ್ ಏನು ಕೊಡಲ್ಲ. ಒಂದು ದೊಡ್ಡ ಇದು ಮೊನ್ನೆ ಲೈವಲ್ಲಿ ಕೊಟ್ಟಿದ್ದೀನಿ, ಇನ್ನೊಂದ್ಸರಿ ಕೊಡ್ತೀನಿ. ಇದು ಯಾರನ್ನೋ ಬೈಯೋ ಉದ್ದೇಶ ನಂದಲ್ಲ. ಇಲ್ಲಿ ದುರಾಸೆ ಜನಗಳಿದೆ ಜಾಸ್ತಿ, ದುರಾಸೆ ಅನ್ಕೊಂಡು ಜಾಸ್ತಿ ಶ್ರೀಮಂತರಾಗಬೇಕು ಅಂತ. ಇವು ಈ ಸೀರೆ ಎಷ್ಟು ರೂಪಾಯಿ ಕೊಡ್ತಾ ಬರ್ತೀರಾ ಅಂದಾಜು? 300-400 ರೂಪಾಯಿ ಕೊಡ್ತಾ ಬರ್ತೀರಲ್ವಾ? ಅಲ್ವಾ? ಇದು ಏನಕ್ಕೂ ಬರೋ ತೋರಿಸ್ಬಿಡ್ತೀನಿ ನೋಡ್ರಿ ನಿಮ್ಗೆ. ಹಿಂಗೆ ನಮ್ಮೂರು ಗೇಟ ಮಾಸ್ಟರ್ ಮಾರ್ತೀರ, ಅವ್ರು ಹೇಳಿದ್ರೆ ಕೇಳಲ್ಲ. ಅವ್ರು ಹೇಳಿದ್ರೆ ನೀವ್ಯಾರು ಕೇಳಕ್ಕೆ ಅಂತ ಅಂದ್ಬಿಡ್ತಾರೆ. ಯಾಕಂದ್ರೆ ಅವ್ರ ಅಪ್ಪನ ದೇವಸ್ಥಾನ ಹಂಗೆ ಮಾಡ್ತಾರೆ, ಕಷ್ಟಪಟ್ಟಾರ ಎಲ್ಲ ಹೋಗ್ತೀವಿ. ಒಂದ್ಸರಿ ಇಲ್ಲ ನೋಡಿ, ಗಲಾಟೆ ಮಾಡಬಿಡಿಮ್ಮ. ಒಂದ್ಸರಿ ನೋಡಿ, ಇದನ್ನ 300-400 ರೂಪಾಯಿ ನೋಡಿ ಹಣ ಕೊಟ್ಟು ತಂದಿರ್ತೀರಾ. ಇದು ಯಾರಿಗೂ ಕೊಡೋಕೆ ಬರೋಕ್ಕಲ್ಲ, ಯಾರಿಗೂ ಕೊಡೋಕೆ ಬರೋಕ್ಕಲ್ಲ. ಇದನ್ನ ಎಲ್ಲಿ ಕೊಡೋದು ನಾವು, ನೀವು ಯೋಚನೆ ಮಾಡಿ ಅಂತಂದ್ರೆ ನೋಡಿ, ತೋರಿಸ ಅನ್ಕೋಬೇಡಿ. ನಾನು ಯಾರಿಗೂ ಮೋಸ ಮಾಡಲ್ಲ, ನೀವು ಯಾರು ಮೋಸ ಹೋಗ್ಬಾರ್ದು. ಇದನ್ನು ನಮ್ಮೂರು ಗೇಟ ತಗೊಂಬಂದಿರಿ ನೀವು, ಸೀರೆ ಅಂತ ಕೊಡ್ತಾರೆ ನಿಮಗೆ. ನೀವು ಹೆಂಗೆ ಮಾಡ್ತೀರಾ ಅಂದರೆ ಇದು ಯಾರಿಗೆ ಕೊಡೋದು? ಇದು ಜಾಕೆಟ್ ಪೀಸು ಆಗಲ್ಲ ಯಾರಿಗಾರ ಬಡ್ರಿ ಕೊಡೋಕ್ಕೆ, ಅದು ದೇವ್ರ ಯಾಕೂ ಆಗಲ್ಲ, ಸೀರೆ ಪೀಸು ಅಲ್ಲ. ಈ ಥರ ಯಾರೋ ಮಾರ್ತೀರಿ ಗೇಟ, ದಯವಿಟ್ಟು ತರಬೇಡಿ. ನಮ್ಮೂರು ಗೇಟಾಗೆ ಮಾರ್ತೀರ, ನಾನು ನೋಡ್ಕೊಂಬಂದೆ. ಗೇಟಾಗ ಒಂದೇ ಅಲ್ಲ, ಕಡೂರಾಗಲಿ ಎಲ್ಲ ಅಲ್ಲಿ ಸ್ಯಾರಿ ಅಂದರೆ 100 ರೂಪಾಯಿ ಅಲ್ಲಿ ಪರವಾಗಿಲ್ಲ, ದೇವ್ರ ಸ್ಯಾರಿ ಬದಲು ಮಾಮೂಲಿ ಉಡ ಸ್ಯಾರಿ ತನ್ನಿ, ತಾಯಿ ಪಾದಕ್ಕಿಟ್ಟು ಬಡಬಗ್ರಿ ಕೊಟ್ಬಿಡ್ತೀನಿ. ಇದು ವ್ಯರ್ಥ, ಇದು ವೇಸ್ಟ್ ಆಗ್ತದೆ, ನಿಮ್ಮ ದುಡ್ಡು ವೇಸ್ಟು. ಅವರು ಅಲ್ಲಿ ಕಳಭಕ್ತಿಯಿಂದ ಈ ದೇವ್ರ ಮೇಲೆ ದೇವರ ಹೆಸರು ಹಾಕೊಂಡು ದುರ್ಗಾ ಪರಮೇಶ್ವರಿ ಕೃಪೆ ಅಂತ ಹಾಕೊಳ್ಳೋದು. ದುರ್ಗಾ ಪರಮೇಶ್ವರಿ ಸಿಕ್ಕಿದ್ರೆ ನಮಗೇನು ಗೊತ್ತಿಲ್ಲ. ಅಲ್ಲಿ ದುರ್ಗಾ ಪರಮೇಶ್ವರಿ ಬಂದ ಭಕ್ತರಿಗೆ ಮೋಸ ಮಾಡೋದು. ಏನು ಹೇಳಿ, ದುರ್ಗಾ ಪರಮೇಶ್ವರಿ ಅಂತ ಕೃಪೆ ಅಂತ ಹಾಕೊಳ್ಳೋದು, ದುರ್ಗಾ ಪರಮೇಶ್ವರಿ ಮೋಸ ಮಾಡೋದು. ನೋಡಿ, ಇವೆಲ್ಲ ಸೀರೆಗಳು ತಾನೆ ಏನು ಮಾಡೋಣ? ಹಾಂ, ಫ್ರೀಯಾಗಿ ಇದನ್ನ ಬೆಂಕಿ ಹಾಕಬೇಕಾಗತ್ತೆ, ವ್ಯರ್ಥ. ಹಿಂಗೆ ಇದ್ರ ಬದಲು ಅಲ್ಲಿ ನಮ್ಮೂರು ಗೇಟಾಗ ಒಂದ್ಸರಿ ಮೊನ್ನೆ ಜಾಕೆಟ್ ಪೀಸ್ ಮಾಡ್ತಿದ್ದು ಒಂದು ತಂಗಿ ಹೇಳಿದೀನಿ, ಬಿಲ್ಡಿಂಗ್ ಕಟ್ಕೊಂಡ್ರೆ ಇದು ನಿಮ್ಮ ದುಡ್ಡಲ್ಲೇ, ಆದ್ರೂ ಬುದ್ಧಿ ಬಂದಿಲ್ಲ ಅವ್ರಿಗೆ.
ಅವ್ರದ್ದೊಂದು ರದ್ದು ಮಾಡ್ಬೇಕು.
ಇನ್ನೊಂದ್ಸರಿ ರದ್ದು ಮಾಡಂಗೇನಿಲ್ಲ, ನೀವು ಬುದ್ಧಿ, ನಿಮಗೆ ಬುದ್ಧಿ ಬರ್ಬೇಕಲ್ಲ.
ಮಾರಲ್ಲ.
ನಾವು ರದ್ದು ಮಾಡೋಕ್ಕಾಗತ್ತಾ? ಅವ್ರ ಅಂಗಡಿ ಅವ್ರು ಮಾರ್ಕೊಂತಾನೆ ಅಲ್ವಾ, ಮುಂದೆ ಹೂವಣ ಅಂತ ಹಿಂದೆ ನಮ್ಮ ಅಂಗಡಿ ಅಂತಾನೆ. ನೋಡಿ, ಈ ಥರ ಸೀರೆಗಳು ವ್ಯರ್ಥ. ಲೈವಲ್ಲಿ ಹಾಕಿದ್ದೀನಿ. ಈ ಥರ ಸೀರೆ ತಂದರೆ ಇದು ಉಪಯೋಗವಿಲ್ಲ, ನೀವೇ ತಗೊಂಡೋಗಿ ಬಿಸಾಕ್ತೀವಿ ಅಷ್ಟೇ. ನಾವು ಏನು ಮಾಡೋದು? ಇದು ಯಾರಿಗೆ ಕೊಟ್ಟರು ಯಾವ ತಂಗಿರು ಜಾಕೆಟ್ ಬಿಸಾಗಲ್ಲ, ಯಾರು ಇಸ್ಕೊಂತಾರೆ ಅಲ್ವಾ? ಇದು ಉಡೋಕ್ಕೂ ಆಗಲ್ಲ, ಇದು ದೇವ್ರಿಗೂ ಆಗಲ್ಲ. ಇದು ರೇಟ್ ನೋಡಿ ಹಿಂಗೆ ಹಾಕಿರ್ತಾರೆ ಆಯ್ತಾ? ದಯವಿಟ್ಟು ಏನು ಮಾಡ್ತೀರಾ ಅಂದ್ರೆ, ಇದು ಬದಲಿಗೆ 100 ರೂಪಾಯಿ ಕೊಟ್ಟಾಲಿ ದೇವ್ರ ಸರಿ ತಾನೆ ಇಲ್ವಾ? ಏನು ತರೋಕ್ಕಾಗಲ್ವಾ? ಕಾಣಿಕೆ ಡಬ್ಬ 1 ರೂಪಾಯಿ ಹಾಕೋಗಿ. ಕರೆಕ್ಟ್ ಅಂದಾಗಿ ಮೋಸ ನೋಡಿ, ಮೋಸ ಆಗ್ತಾರೆ, ನೀವು ಮೋಸ ನಾವು ಜವಾಬ್ದಾರಲ್ಲ. ನಮ್ಮೂರ್ ಗೇಟ ಯಾರು ಮಾರ್ತೀರ ದಯವಿಟ್ಟು ಈ ಸೀರೆ ಮಾರಬಾರ್ದು, ಆಗುತ್ತಾ? ಒಂದ್ಸರಿ ಹೇಳ್ತೀನಿ ಅವ್ರಿಗೆ, ಮತ್ತೆ ಮಾರಬಾರ್ದು ಈ ಸೀರೆ, ಇದು ವ್ಯರ್ಥ ಸೀರೆ. ಇಲ್ಲಿ ನೋಡಿ ಅಂದಾದ್ರೆ ಲೈವಲ್ಲಿ ಹಾಕಿದ್ದೀನಿ. ಈ ಥರ ಸೀರೆ ತಂದರೆ ನೀವು ಕೊಡೋ ದುಡ್ಡು ವೇಸ್ಟ, ವ್ಯರ್ಥ, ಈ ದುಡ್ಡು ವ್ಯರ್ಥ. ಅಂಗಡಿಯಲ್ಲಿ ಬಿಲ್ಡಿಂಗ್ ಕಟ್ಕೊಂತಾನೆ, ಈಗ ಪಕ್ಕ ಒಂದು ಬಿಲ್ಡಿಂಗ್ ಕಟ್ಕೊಂಡಾರೆ, ಹೀಗೆ ಅರ್ಸೆ ಜಾಕೆಟ್ ಮಾರಿ ಮಾರಿ ಮತ್ತೆ ಪಕ್ಕ ಒಂದು ಬಿಲ್ಡಿಂಗ್ ಕಟ್ಕೊಂತಾನೆ, ನೀವು ತಂತಂದ್ರೆ ಹಾಕಿದೆ. ಇದ್ರ ಬದಲಿಗೆ ಏನು ಮಾಡ್ತೀರಾ, ಈ ಸೀರೆ ತರೋ ಬದಲು ಇದೇ ದುಡ್ಡನ್ನ ಅಂದಾಶ್ರಮ ಕೊಟ್ಬಿಡಿ ನನ್ನ ಹೆಸರು ಹಾಕೊಂಡು. ಏನು ಹೇಳ್ತೀರಾ, ಯಾವರ್ಗೊಬ್ರಿಗೆ ನೀವು ಮೋಸ ಮಾಡೋರಿಗೆ ಈ ಥರ ಅರ್ಧ ಸೀರೆ, ಈ ಥರ ಅರ್ಧ ಪೀಸ್ ತರೋ ಬದಲು ಸೀರೆ ಅಂತ ಹೇಳಿ ನಿಮ್ಗೆ ಯಾವ ಮಸ್ತ್ ಅದ್ರ ಬದಲಿಗೆ ಅಂದಾಶ್ರಮಕ್ಕೆ ಅದೇ ದುಡ್ಡನ್ನ ಹಾಕ್ಬಿಡಿ. ಏನು ಹೇಳಿ, ಈ ದೇವಸ್ಥಾನ ಹೆಸರು ಹಾಕೊಂಡು ನನ್ನ ಹೆಸರು ಹಾಕೊಂಡು ಅಂದಾಶ್ರಮಕ್ಕೆ ಹಾಕ್ಬಿಡಿ, ಇದನ್ನ ದುಡ್ಡು ಕೊಟ್ಟು ಮೋಸ ಹೋಗ್ಬಿಡಿ. ಕರೆಕ್ಟ್ ಅನ್ಬನ್ನು ಅಂದಾಶ್ರಮಕ್ಕೆ ಹಾಕ್ಬಿಡಿ, ಏನಕ್ಕೂ ಬರಲ್ಲ, ಉಪಯೋಗ ಇಲ್ಲ.
ನೋಡಿ, ಹಿಂಗೆ ತೋರಿಸ್ಬಿಡ್ತೀವಿ. ಇಲ್ಲಿ ನೋಡಿ, ಈ ಥರ ಅಕ್ಕಿ ನೋಡಿ, ಇವೆ ಅಕ್ಕಿ, ಒಡಕಕ್ಕಿ, ಒಡಕ್ ಬಳೆ ಅಲ್ಲೆಲ್ಲ ಮಾರ್ತಿದ್ರೆ ಈ ಥರದ ವ್ಯರ್ಥ ಕಾಣತ್ರ. ಒಡಕಕ್ಕಿ, ಉಳ್ಕಕ್ಕಿ, ಒಡಕ್ ಬಳೆ, ಸಣ್ಣ ಜಾಕೆಟ್, ದೇವ್ರಂತ ದೇವ್ರ ಸೀರೆ ಅಂತ ಹೇಳ್ಕೊಂಡು ಸೀರೆ ಕೂಡ ತಂದು ತರೋದ್ ಬದಲು ಅದೇ ದುಡ್ಡನ್ನ ನಿಮ್ಮ ಮನೆ ಕಷ್ಟಕ್ಕೆ ಉಪಯೋಗಿಸ್ಕೊಳ್ಳಿ. ದೇವ್ರ ಮುಂದೆ ಅಡ್ಬಿದ್ದೋಗಿ ಏನು ಹೇಳಿ, ಈ ಒಡಕ್ ಬಳೆ, ಈ ಅರ್ಧ ಬರ್ಧ ಸೀರೆ, ಸೀರೆ ಅಂತ ಇಷ್ಟು ಪೀಸು, ಆಮೇಲೆ ಸುಮ್ಮ ಸುಮ್ಮನೆ ಏನೋ ಅಕ್ಕಿ ಉಳ್ಕಕ್ಕಿ ತರೋ ಬದಲು ನಿಮ್ಮ ಮನೆ ಕಷ್ಟಕ್ಕಾಗುತ್ತೆ, ಇಲ್ಲ ಅನ್ನಾಶ್ರಮ ಕೊಟ್ಬಿಡಿ. ನಾನು ನನ್ನ ದೇವಸ್ಥಾನಕ್ಕೆ ಒಬ್ಬೊಬ್ರು ಬಂದು ನಿಶ್ಚಯ ಆಗ್ತಾರೆ, ನಿಮ್ಗೆ ಎಷ್ಟು ಹೇಳಿದ್ರೆ ಕೇಳಲ್ಲ ಅಂದಾದ್ರೆ ನೀವು. ನೋಡಿ, ಎಲ್ಲ ವೇಸ್ಟ್ ಆಗ್ತಾವೆಲ್ಲ, ಸುಮ್ಮನೆ ಬಿಸಾಕಿದ್ದೀವಿ. ಈ ಥರ ಬಿಸಾಕಿದ್ರೆ ವ್ಯರ್ಥ, ಯಾರಿಗೆ ಕೊಡೋಂಗಿಲ್ಲ. ಆಗುತ್ತಾ? ಅರ್ಥ ಮಾಡ್ಕೊಳ್ಳಿ, ವೇಸ್ಟ್ ಮಾಡ್ಬಿಡಿ.